ಅವರು ನಿಜವಾಗ್ಲೂ ಎಷ್ಟು ಕನಸು ಕಂಡಿದ್ರು ಹಾಗೆ ಅಂದರೆ, ಈ ದೊಡ್ಡ ಒಂದು ಇನ್ಫೋಸಿಸ್ ಭವನನ ನಮಗೆ ಕಟ್ಸ್ಕೊಡ್ತಿರೋದು ಏನಂತಂದರೆ, ಈಗಿರ್ತಕ್ಕಂಥ ಕಿಚನ್ ಬ್ಲಾಕು ಮತ್ತು ಡೈನಿಂಗ್ ಹಾಲ್ ಸಾಕಾಗೋದಿಲ್ಲ ಹಾಗೆ ಅಂತೇಳಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಹಾಗೆ ಅಂತೇಳಿ. ಯಾಕೆ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಹಾಗೆ ಅಂತಂತಂದರೆ, ನಾವು ಒಂದು ಇಲ್ಲೇ ನಮ್ಮದೇ ಆದಂಥ ಸ್ಕೂಲನ್ನು ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಸ್ಕೂಲನ್ನು ಕಟ್ಸೋದು ಅದು ಅವ್ರ ಕನಸಾಗಿತ್ತು, ಪುನೀತ್ ರಾಜ್ಕುಮಾರ್ ಅವರ ಕನಸಾಗಿತ್ತು. ಅವ್ರು ಹೇಳಿದರು, ಈ ಸ್ಕೂಲ್ ಕಟ್ಸೋದಕ್ಕೆ ಏನು ಬೇಕಾದರೂ ನಾನು ಸಹಾಯ ಮಾಡ್ತೀನಿ, ಯಾವ ರೀತಿ ಬೇಕಾದರೂ ಸಹಾಯ ಮಾಡ್ತೀನಿ ಹಾಗೆ ಅಂತ ಹೇಳಿದರು. ನಾವೆಲ್ಲ ಸೇರಿ ಸ್ಕೂಲನ್ನು ಮಾಡೋಣ ಹಾಗೆ ಅಂತ ಹೇಳಿದರು. ಇವತ್ತು ಅವರಿಲ್ಲ ಹಾಗೆ ಅಂತ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗ್ತದೆ.
ವಿದೇಶದಲ್ಲಿ ರಸಸಂಜೆ ಮಾಡ್ತೀನಿ ಅಂತ ಕೂಡ ಹೇಳಿದ್ರಂತೆ ಸರ್ ಅದಕ್ಕೆ.
ಅವ್ರು ಹೇಳಿದರು, ಹಣ ನನಗೆ ಬಿಡಿ, ಹಣ ಹೇಗೆ ಕಲೆಕ್ಟ್ ಮಾಡಬೇಕು, ಹೇಗೆ ಸಂಗ್ರಹಿಸಬೇಕು ಅನ್ನೋ ವಿಷಯ ನನಗೆ ಬಿಡಿ, ನೀವು ಸ್ಕೂಲ್ ಕಟ್ಟೋ ಯೋಚನೆ ಮಾತ್ರ ಮಾಡಿ, ನಾವೆಲ್ಲ ಸೇರಿ ಅದ್ಭುತವಾದಂಥ ಸ್ಕೂಲ್ ಮಾಡೋಣ, ಇದೊಂದು ಆಶ್ರಮ ಶಾಲೆ ಆಗಬೇಕು, ಇಲ್ಲಿ ಓದ್ತಕ್ಕಂಥ ಮಕ್ಕಳು ಬಹಳ ಪ್ರತಿಭಾನ್ವಿತರಾಗಿ ಬೆಳಿಬೇಕು ಹಾಗೆ ಅಂತ ಆಸೆ ಹೊಂದಿದ್ದರು.
ಕೊನೆಯದಾಗಿ ಅಪ್ಪು ಸರ್ ಇಲ್ಲಿಗೆ ಯಾವತ್ತು ಸರ್ ಬಂದಿದ್ದು?
ಅಪ್ಪು ಸಾಹೇಬರು ಮೊನ್ನೆನೇ 2000
2020 ನಂಜನಗೂಡಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಂತು, ಕ್ಯಾಂಟೀನ್ಲಿ ತಿಂಡಿ ಎಲ್ಲ ತಿಂದು.
ಇಲ್ಲಿ ಬಂದು ಮಕ್ಕಳ ಜೊತೆಯಲ್ಲಿ ಫೋಟೋ ತೆಗೆಸ್ಕೊಂಡು, ಮಕ್ಕಳ ಜೊತೆಯಲ್ಲಿ ಆಟ ಆಡಿ, ಮಕ್ಕಳಿಗೆ ಬೇಕಾಗಿರ್ತ ನಿಮ್ಗೇನು ಬೇಕು ಅಂತ ಕೇಳಿ, ಅವ್ರಿಗೆ ನೋಟ್ ಬುಕ್ ಬೇಕು, ಪೆನ್ಸಿಲ್ ಬೇಕು ಅಂತ ಸಣ್ಣ ಮಕ್ಕಳು ಅವ್ರ ಸಣ್ಣ ಬೇಡಿಕೆಗಳಿಟ್ಟರು ಆ ಕ್ಷಣದಲ್ಲೇ ಪೂರೈಸ್ತಕ್ಕಂಥ ವ್ಯವಸ್ಥೆ ಇತ್ತು.
ಸರ್.